ಇದ್ರ ನಡುವೆ ಇವ್ರು ಮಾಡಿರ್ತಕ್ಕಂಥ ಮಹಾ ಮೋಸ ಎಂಥದ್ದು ಅಂದ್ರೆ, ಪಡ್ಕೊಂಡಿರ್ತಕ್ಕಂಥ ಅನುಮತಿಯೇ ಬೇರೆಯದ್ದಕ್ಕೆ, ಆದ್ರೆ ಇವ್ರು ಮಾಡಿರೋದೇ ಬೇರೆಯದ್ದು. ಪಾರ್ಕಿಂಗ್ಗೆ ಅನುಮತಿಯನ್ನ ಪಡ್ಕೊಂಡು ಆ ಜಾಗದಲ್ಲಿ ಪಾರ್ಟಿ ಹಾಲನ್ನ ನಿರ್ಮಾಣ ಮಾಡಿದೆ ಮಾಲ್ ಆಫ್ ಏಷ್ಯಾ. ಬಿಬಿಎಂಪಿ ನಿಯಮಗಳನ್ನ ಗಾಳಿಗೆ ತೂರಿದೆ ಮಾಲ್ ಆಫ್ ಏಷ್ಯಾ. ಅನಧಿಕೃತವಾಗಿ ಪಾರ್ಟಿ ಹಾಲನ್ನ ನಿರ್ಮಿಸಿರ್ತಕ್ಕಂಥದ್ದು. ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ಅದು ಡೆಮಾಲಿಷ್ ಆಗುತ್ತೆ, ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ಅದು ನೆಲಸಮ ಆಗುತ್ತೆ. ಮಾಲ್ಗೆ ಓಸಿಯನ್ನ ಕೊಟ್ಟಿರ್ತಕ್ಕಂಥ ಅಧಿಕಾರಿಗಳು ಸಹ ಜೈಲಿಗೆ ಹೋಗ್ತಾರೆ. ಇವ್ರಿಗೆ ಓಸಿ ಕೊಟ್ಬಿಟ್ಟು ಅಧಿಕಾರಿಗಳು ಅವ್ರ ಹತ್ರ ದುಡ್ಡು ತಗೊಂಡ್ಬಿಟ್ಟು, ಯಾವ ಅಧಿಕಾರಿ ಆ ಓಸಿಯನ್ನ ಕೊಟ್ಟಿದ್ದಾರೋ, ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಅಂತ ಕರಿತೀವಿ ಓಸಿ ಅಂದ್ರೆ, ಆ ಅಧಿಕಾರಿಗಳು ಸಹ ಈಗ ಜೈಲಿಗೆ ಹೋಗ್ತಾರೆ. ಕಟ್ಟಡ ಪೂರ್ಣಗೊಳ್ಳದೆ ನಕ್ಷೆಯನ್ನ ಉಲ್ಲಂಘಿಸಿರ್ತಕ್ಕಂಥದ್ದು ಖುದ್ದು BBMP chief commissioner Tushar Girinath ಅವರೇ ಈ ಒಂದು ಸುಳಿವನ್ನ ಕೊಟ್ಟಿದ್ದಾರೆ. ನಕ್ಷೆ ನಿಯಮ ಉಲ್ಲಂಘಿಸಿದ ಮಾಲ್ಗೆ ಬಿಬಿಎಂಪಿ ನೋಟಿಸ್ ಅನ್ನ ಕೊಟ್ಟಿದೆ. ಓಸಿ ನೀಡಿರ್ತಕ್ಕಂಥ ಅಧಿಕಾರಿಗಳ ವಿರುದ್ಧವೂ ಸಹ ತನಿಖೆಗೆ ಸೂಚನೆಯನ್ನು ಕೊಟ್ಟಿದ್ದಾರೆ ಬಿಬಿಎಂಪಿ ಕಮಿಷನರ್. ನೋಟಿಸ್ ಕೊಟ್ಟಿರುವ ಬಗ್ಗೆ ತುಷಾರ್ ಗಿರಿನಾಥ್ ಅವರೇ ಮಾಹಿತಿ ಕೊಟ್ಟಿದ್ದಾರೆ. ಮಾಲ್ ಆಫ್ ಏಷ್ಯಾವನ್ನ ಒಡೆದು ಉರುಳಿಸೋದು ಫಿಕ್ಸ್. ಇವರಿಗೆ ಕನ್ನಡದ ಮೇಲೆ ಅಭಿಮಾನ ಇಲ್ಲ. ಕರ್ನಾಟಕದಲ್ಲಿ ಇತ್ಕೊಂಡು ಕನ್ನಡದ ಬೋರ್ಡನ್ನು ಹಾಕಿ ಅಂದ್ರೆ ಧಮಕಿ ಹಾಕ್ತಾರೆ. ಕನ್ನಡ ಪರ ಹೋರಾಟಗಾರರ ಮೇಲೆ ಕೇಸ್ ಹಾಕ್ತಾರೆ. ಕರ್ನಾಟಕದಲ್ಲಿ ಇದ್ದೀವಿ ಅನ್ನೋದನ್ನ ಮರೆತು ಇಷ್ಟ ಬಂದಂಗೆ ಆಟಾಟೋಪವನ್ನ ಪ್ರದರ್ಶನ ಮಾಡ್ತಾರೆ. ಇಂಥವರಿಗೆ ಕನ್ನಡ ಪರ ಹೋರಾಟಗಾರರು ಸರಿಯಾಗಿ ಬುದ್ಧಿ ಕಲಿಸಿದ್ರು. ಜೊತೆಗೆ ಪೊಲೀಸರ ಬಲದಿಂದ ತಮ್ಮನ್ನ ತಾವು ರಕ್ಷಿಸಿಕೊಳ್ಳುವ ಪ್ರಯತ್ನವನ್ನ ಮಾಡಿದ್ರು. ಆದ್ರೆ ನೋಡಿ ಯಾವ ರೀತಿಯಾಗಿದೆ. ಪಾರ್ಕಿಂಗ್ಗೆ ಪರ್ಮಿಷನ್ ಅನ್ನ ತಗೊಂಡ್ಬಿಟ್ಟು ಅಲ್ಲಿ ಪಾರ್ಟಿ ಹಾಲನ್ನ ನಿರ್ಮಾಣ ಮಾಡ್ಕೊಂಡು ಚೆನ್ನಾಗಿ ದುಡ್ಡು ಮಾಡ್ಕೊಳ್ಳೋಣ ಅಂತ ಪ್ರಯತ್ನ ಪಟ್ಟಿದ್ದಂತ ಮಾಲ್ ಆಫ್ ಏಷ್ಯಾಗೆ ಇದು ಬಿಗ್ ಶಾಕ್. ಯಾಕೆ ಅಂದ್ರೆ ಸ್ವತಃ ಬಿಬಿಎಂಪಿ ಕಮಿಷನರ್ ತುಷಾರ್ ಗಿರಿನಾಥ್ ಅವರೇ ಇದ್ರ ಬಗ್ಗೆ ಮಾತಾಡಿದ್ದಾರೆ. ಇದನ್ನ ಒಡೆದು ಹಾಕ್ತೀವಿ ಅನ್ನುವ ರೀತಿಯಲ್ಲಿ ಮಾತನಾಡಿದ್ದಾರೆ. ಹೌದು, ಆ ಪಾರ್ಟಿ ಹಾಲನ್ನ ಉರುಳಿಸ್ಬೇಕು, ಸುಮ್ಮನೆ ಅನಧಿಕೃತವಾಗಿ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಇವ್ರು ಮಾಡ್ತಾ ಇರ್ತಕ್ಕಂಥ ರೀತಿ ಎಲ್ಲವೂ ಅಧಿಕೃತದ ರೀತಿಯಲ್ಲಿ ಮಾಡ್ತಾರೆ, ಆದ್ರೆ ಎಲ್ಲವೂ ಸಹ ಅನಧಿಕೃತ. ಸೊ ಆ ಪಾರ್ಟಿ ಹಾಲನ್ನ ಈಗ ಒಡೆದು ಹಾಕ್ತಾರೆ. ಮತ್ತೊಂದು ಕಡೆ ಈ ಪಾರ್ಟಿ ಹಾಲನ್ನ ಅಂದ್ರೆ ಪಾರ್ಕಿಂಗ್ಗೆ ಅವಕಾಶ ಕೊಟ್ಟು ಪಾರ್ಟಿ ಹಾಲನ್ನ ನಿರ್ಮಾಣ ಮಾಡ್ಲೇವರೆಗೂ ಸಹ ಸುಮ್ಮನೆ ಅಧಿಕಾರಿಗಳು ಬಿಟ್ಕೊಂಡಿದಾರಲ್ಲ, ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಕೊಟ್ಟಿದಾರಲ್ಲ, ಓಸಿ ಕೊಟ್ಟಿದಾರಲ್ಲ, ಆ ರೀತಿಯಾಗಿ ಓಸಿ ಕೊಟ್ಟಿರ್ತಕ್ಕಂಥ ಅಧಿಕಾರಿಗಳ ವಿರುದ್ಧವೂ ಸಹ ಕ್ರಮವನ್ನ ಕೈಗೊಳ್ಳಬೇಕಾಗಿದೆ. ಬಿಬಿಎಂಪಿ ಮುಖ್ಯ ಆಯುಕ್ತ ತುಷಾರ್ ಗಿರಿನಾಥ್ ಅವರು ಇದ್ರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಮಾಲ್ ಆಫ್ ಏಷ್ಯಾ ಬರೀ ಇದು ಒಂದೇ ಅಲ್ಲ, ಬೆಂಗಳೂರಿನಲ್ಲಿರ್ತಕ್ಕಂಥ ಬಹುತೇಕ ಕಟ್ಟಡಗಳು, ವಾಣಿಜ್ಯ ಕಟ್ಟಡಗಳು ಇದೇ ರೀತಿಯಾಗಿ ನಿಯಮಗಳನ್ನ ಉಲ್ಲಂಘನೆ ಮಾಡ್ತಾ ಇರ್ತಕ್ಕಂಥದ್ದು. ಅದರಲ್ಲೂ ಮಾಲ್ ಆಫ್ ಏಷ್ಯಾದಂತೂ ಅತಿರೇಕಕ್ಕೆ ಹೋಗಿತ್ತು, ಅತಿರೇಕಕ್ಕೆ ಹೋಗಿತ್ತು. ಎಷ್ಟು ಮಟ್ಟಿಗೆ ಅತಿರೇಕಕ್ಕೆ ಹೋಗಿತ್ತು ಅಂದ್ರೆ, ಕರ್ನಾಟಕದ ರಾಜಧಾನಿ ಬೆಂಗಳೂರಿನಲ್ಲಿ ಇತ್ಕೊಂಡು ನಾನು ಕನ್ನಡಕ್ಕೆ ಗೌರವ ಕೊಡಲ್ಲ, ಅಭಿಮಾನ ತೋರಿಸೋದಿಲ್ಲ, ನಾನು ಮಾಡಿದ್ದೇ ಆಟ, ನಾನು ಆಡಿದ್ದೇ ಆಟ ಅನ್ನೋದರ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ದಂಥ ಮಾಲ್ ಆಫ್ ಏಷ್ಯಾಗೆ ಈಗ ಒಂದ್ ರೀತಿಯಾಗಿ ಸಂಕಷ್ಟದ ದಿನಗಳು ಶುರುವಾಗಿದೆ ಅಂತ ಅನ್ನಿಸ್ತಾ ಇದೆ. ನೋಡಿ, ಮೊನ್ನೆ ಮೊನ್ನೆ ಬಾಗಿಲನ್ನ ಮುಚ್ಕೊಂಡು ಮಾಲ್ ಆಫ್ ಏಷ್ಯಾ ಇದ್ರೂ ಸಹ ಇಲ್ಲದೆ ಇರಬೇಕಾದಂಥ ರೀತಿಲಿ, ಇಲ್ಲದೆ ಇರೋ ರೀತಿಯಲ್ಲಿತ್ತು. ಬಾಗ್ಲನ್ನ ಮುಚ್ಕೊಂಡಿತ್ತು, ಬೇರೆ ದಾರಿ ಇಲ್ಲದೆ ಬೇರೆ ಬೇರೆ ಕಾರಣಗಳಿಗೋಸ್ಕರ ಬಾಗ್ಲನ್ನ ಮುಚ್ಕೊಂಡಿತ್ತು. ಈಗ ಅಲ್ಲಿ ಪಾರ್ಕಿಂಗ್ಗೆ ಪರ್ಮಿಷನ್ ತಗೊಂಡು ಪಾರ್ಟಿ ಹಾಲನ್ನ ನಿರ್ಮಾಣ ಮಾಡಿರ್ತಕ್ಕಂಥ ಗಂಭೀರ ಆರೋಪ ಇದೀಗ ಮಾಲ್ ಆಫ್ ಏಷ್ಯಾ ಮೇಲೆ ಕೇಳಿ ಬರ್ತಾ ಇದೆ.